ಗೆಳೆಯರೆ, jio ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದೇನೆಂದ್ರೆ, ಇವತ್ತು ಅಥವಾ ನಾಳೆ ಅಥವಾ ಇನ್ನೆರಡು ದಿನದಲ್ಲಿ Jio summer surprise offer ಅನ್ನು ವಾಪಸ್ ತಗೊಳ್ಳಲಿದೆ. ಇಲ್ಲಿ ಟ್ರಯಾದವರು ಏನ್ ಮಾಡಿದ್ದಾರೆ ಅಂದ್ರೆ, Jio summer surprise offer ಅನ್ನು ವಾಪಸ್ ತಗೊಳ್ಳಲಿಕ್ಕೆ ಜಿಯೋದವರಿಗೆ ನೋಟಿಸ್ ಬಿಟ್ಟಿದ್ದಾರೆ. ನೀವೀಗ jio ವೆಬ್ಸೈಟ್ಗೆ ಹೋಗಿ ನೋಡಬಹುದು. jio ವೆಬ್ಸೈಟ್ ಅಲ್ಲಿ Jio summer surprise offer will be withdraw ಅಂತ ಮೆಸೇಜ್ ಕಾಣ್ತಾ ಇದೆ ನಿಮಗೆ. ನಿಮ್ಮ ಮೊಬೈಲ್ ಅಲ್ಲಿ ಕೂಡ ಈ ತರ ಮೆಸೇಜ್ ಬರುವುದನ್ನ ನೀವು ನೋಡ್ತಾ ಇರಬಹುದು. jio ವೆಬ್ಸೈಟ್ ನಲ್ಲಿ ಹೇಳಿರೋ ಪ್ರಕಾರ ಇವತ್ತು ಅಥವಾ ನಾಳೆ, ನಾಳೆ ಕನ್ಫರ್ಮೇಶನ್ ಇಲ್ಲ, ಬಟ್ ಇವತ್ತು ಮಾತ್ರ ಹನ್ನೆರಡು ಗಂಟೆವರೆಗೂ ನೀವು ರೀಚಾರ್ಜ್ ಮಾಡಬಹುದು. ಇವತ್ತು ಮಿಡ್ ನೈಟ್ ಹನ್ನೆರಡು ಗಂಟೆವರೆಗೂ ಟೈಮ್ ಇರುತ್ತೆ, ನೀವು ರೀಚಾರ್ಜ್ ಮಾಡಿ. ಇಲ್ಲಿ Jio summer surprise offer ಅನ್ನ ಮಾತ್ರ ವಾಪಸ್ ತಗೊಳ್ಳಿಕ್ಕೆ ಹೇಳಿದ್ದಾರೆ. ನೀವು ಏಪ್ರಿಲ್ ಹದಿನೈದರವರೆಗೂ ಒನ್ ಜಿ ಬಿ ಪರ್ ಡೇ ನ ಯೂಸ್ ಮಾಡಬಹುದು ಹಾಗೂ ನೈಂಟಿ ನೈನ್ ರುಪೀಸ್ ರೀಚಾರ್ಜ್ ಅನ್ನು ಮಾಡಬಹುದು. ನಿಮಗೆ Jio summer surprise ನ ಲಾಭ ಪಡೆಯಲು ನೀವು ಇವತ್ತೇ ರೀಚಾರ್ಜ್ ಮಾಡಿಸಬೇಕು. ನೀವು ಇವತ್ತು ರೀಚಾರ್ಜ್ ಮಾಡಿಸಿಲ್ಲ ಅಂದ್ರೆ ನಿಮಗೆ ಆಫರ್ ಸಿಗಲ್ಲ. ಇನ್ನೂ ಮೂರು ತಿಂಗಳು ನಿಮಗೆ one G B per day, two G B per day use ಮಾಡಬೇಕಂದ್ರೆ ನೀವು ಇವತ್ತು ಮಿಡ್ ನೈಟ್ ಒಳಗೆ ರೀಚಾರ್ಜ್ ಮಾಡಿಸಿ. ಸೊ ಈ ವಿಷಯ ನನಗೆ ಇವಾಗಷ್ಟೇ ಗೊತ್ತಾಯಿತು. ಈ ವಿಷಯ ಗೊತ್ತಾಗ್ತಿದ್ದಾಗೆ ನಾನು ಬೆಳಿಗ್ಗೆನೇ ವಿಡಿಯೋ ಮಾಡಿದ್ದೀನಿ. ಈ ವಿಷಯನ ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ತುಂಬ ಜನರಿಗೆ ಗೊತ್ತಿರಲ್ಲ. ಆಮೇಲೆ ಸಂಜೆ ಬಂದು ಗೊತ್ತಾದರೆ ಅವ್ರಿಗೆ ತುಂಬ ರಶ್ ಆಗುತ್ತೆ. ಈ ವಿಡಿಯೋನ ಬೆಳಿಗ್ಗೆನೇ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಈ ವಿಷಯ. ಯಾಕಂದರೆ ಜಿಯೋದವರು ಈ ಆಫರನ್ನು ಯಾವಾಗ ವಾಪಸ್ ತಗೊಳ್ತಾರೆ ಅಂತ ಹೇಳಿಕ್ಕಾಗಲ್ಲ. ಯಾಕಂದರೆ ಟ್ರಯಾದವರು ಜಿಯೋದವರಿಗೆ ನೋಟಿಸ್ ಬಿಟ್ಟಿದ್ದಾರೆ, Jio summer surprise ಆಫರನ್ನು ವಾಪಸ್ ತಗೊಳ್ಳಿ ಅಂತ. ಸೊ ಜಿಯೋದವರು ಕೂಡ ಟೈಮ್ ಕೇಳಿದ್ದಾರೆ, ಇನ್ನೂ ಎರಡು ಮೂರು ದಿವಸ ಈ ಆಫರ್ನ ಕಂಟಿನ್ಯೂ ಮಾಡ್ತೀವಿ, ನಮ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಅಥವಾ ನಾಳೆ ಈ ರೀಚಾರ್ಜ್ ಆಫರ್ ಸ್ಟಾಪ್ ಆಗ್ಬೋದು. ನೀವೇನು ಮಾಡಿ ಅಂದರೆ ಇವತ್ತು ಬೆಳಗ್ಗೆ ಅಥವಾ ಮಧ್ಯಾಹ್ನದೊಳಗೆ ರೀಚಾರ್ಜ್ ಮಾಡಿಸಿ, ಸಂಜೆ ಅಂದರೆ ರಶ್ ಆಗುತ್ತೆ. ಇವತ್ತೇ ನೀವು ರೀಚಾರ್ಜ್ ಮಾಡಿಸಿದ್ರೆ ಮಾತ್ರ ನಿಮಗೆ ಜಿಯೋದ ಆಫರ್ ಲಾಭ ಪಡಿಬೋದು ನೀವು. ಗೆಳೆಯರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ನೀವು ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಈ ಥರ jio ಆಫರ್ ಬೇರೆ ಯಾವ ಸಿಮ್ಮಲ್ಲೂ ಕೊಡಲ್ಲ. ಅದಕ್ಕೋಸ್ಕರ ಈ Jio summer surprise ಆಫರನ್ನು ಮಿಸ್ ಮಾಡ್ಕೊಳ್ದೆ ಇವತ್ತೇ ರೀಚಾರ್ಜ್ ಮಾಡಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching, take care.
ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ ಚಾನಲ್ DIVAKAR TECH WORLD.